ಚಿತ್ರದುರ್ಗದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿಂದು ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಪ್ರಯುಕ್ತ ಶಾಂತಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಶುಕ್ರವಾರ ಸಂಜೆ 5 ಗಂಟೆಗೆ ಸಭೆ ಹಮ್ಮಿಕೊಂಡಿದ್ದು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕುಮಾರಸ್ವಾಮಿ ಮತ್ತು ಡಿವೈಎಸ್ಪಿ ದಿನಕರ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಹಿಂದೂ ಮತ್ತು ಮುಸ್ಲಿಂ ಸಮುದಾಯದ ಅನೇಕ ಮುಖಂಡರು ಮತ್ತು ಯುವಕರು ಕೂಡ ಸಭೆಗೆ ಆಗಮಿಸಿದ್ದರು. ಇನ್ನು ಈ ವೇಳೆ ಡಿವೈಎಸ್ಪಿ ದಿನಕರ್ ಅವರು ಮಾತನಾಡಿದ್ದು, ಗಣೇಶ ಪ್ರತಿಷ್ಠಾಪನೆ ವೇಳೆ ಯಾವುದೇ ಡಿಜೆ ಬಳಸಲು ಅವಕಾಶ ಇರುವುದಿಲ್ಲ. ನೀವು ಠಾಣೆಗೆ ಮಾಹಿತಿ ನೀಡಿದ ದಾರಿಯಲ್ಲಿಯೇ ಗಣೇಶ ವಿಸರ್ಜನಾ ಮೆರವಣಿಗೆ ಸಾಗಬೇಕು. ಇನ್ನು ಗಣೇಶ ಪ್ರತಿಷ್ಠಾಪನೆ ಮತ್ತು ಬ್ಯಾನರ್ ಅಳವಡಿಕೆಗೆ ಕಡ್ಡಾಯ ಆಯಾ ಇಲಾಖೆ ಮತ್ತು ಸಂಬಂಧಪಟ್ಟ ಪೊಲೀಸ್ ಠಾಣೆಗಳಿಂದ ಅನುಮತಿ ಪಡೆಯಬೇಕು. ಈದ್ ಮಿಲಾದ್ ಮೆರವಣಿಗೆಗೂ ಕೂಡ ಮುಸ್ಲಿಂ ಸಮುದಾಯದ ಮುಖಂಡರು ಮೆರವಣಿಗೆಗೆ ಸಂಬಂಧಪಟ್ಟ ಇಲಾಖೆ ಮತ್ತು ಪೊಲೀಸ್ ಠಾಣೆಗಳಿಂದ ಅನುಮತಿ ಪಡೆಯಬೇಕು ಮತ್ತು ಶಾಂತಿ ಕಾಪಾಡಲು ಸಹಕಾರ ಕೊಡಬೇಕೆಂದು ಸೂಚನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕುಮಾರಸ್ವಾಮಿ, ತಹಶೀಲ್ದಾರ್ ನಾಗವೇಣಿ, ನಗರಸಭಾ ಆಯುಕ್ತರಾದ ಎಂ ರೇಣುಕಾ, ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನಾ ಮಹೋತ್ಸವದ ಅಧ್ಯಕ್ಷರಾದ ನಯನ್, ಮಾಜಿ ಕೂಡ ಅಧ್ಯಕ್ಷರಾದ ಬದ್ರಿನಾಥ್, ಕೂಡ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ತಾಜ್ಪೀರ್ ಮತ್ತು ಹಿಂದೂ ಮತ್ತು ಮುಸ್ಲಿಂ ಸಮುದಾಯದ ಅನೇಕ ಮುಖಂಡರು ಮತ್ತು ಯುವಕರು ಹಾಜರಿದ್ದರು.
ಬೆಸ್ಕಾಂ KEB, KPTCL ಬಂದಿದ್ದೀರಾ? ಓಕೆ, ನಾನು ಕೂಡ ಒಂದು ಪರ್ಮಿಷನ್ ತಗೊಬೇಕಾಗ್ತದೆ. ನಂತರ ನಿಮ್ಮಲ್ಲಿ ಯಾರಾದರೂ ನೀವು ನಿಮ್ಮ ಏನು ಗಣಪತಿನ ಇನ್ಸ್ಟಾಲ್ ಮಾಡ್ಕೊತೀರಾ, ಅಲ್ಲಿ ಯಾವುದೇ ಡಿಜೆ ಆಗಲಿ ಇನ್ನೊಂದಾಗಲಿ ಬಳಸೋದಕ್ಕೆ ಅವಕಾಶ ಇಲ್ಲ. ನೀವು ಭಕ್ತಿಪೂರ್ವಕವಾಗಿ ಗಣೇಶನ ಕೂರಿಸಿ ಮತ್ತೆ ನೀವು ಪ್ರೊಸೆಷನ್ನ ಇದು ಮಾಡಿ ಮುಗಿಸಿ, ನೀವು ಯಾವ ನಮ್ಮ ಸ್ಟೇಷನ್ಗೆ ನೀವು ಯಾವ ರೂಟಲ್ಲಿ ನಾವು ಹೋಗಿ ವಿಸರ್ಜನೆನ ಮಾಡ್ತೀವಿ ಅಂತ ಕೊಟ್ಟಿರ್ತೀರಾ, ನೀವು ಅದೇ ರೂಟಲ್ಲಿ ಹೋಗಬೇಕು. ನಾವು ಇವತ್ತೊಂದು ರೂಟ್ ಹೇಳ್ತೀವಿ, ನಾಳೆ ಒಂದು ರೂಟ್ ಹೇಳ್ತೀವಿ, ಮತ್ತು ಇಮ್ಮರ್ಷನ್ ದಿನ ನಾವು ರೂಟ್ ಚೇಂಜ್ ಮಾಡ್ತೀವಿ ಸರ್, ಈ ಕಡೆ ಹೋಗ್ತೀವಿ ಆ ಕಡೆ ಹೋಗ್ತೀವಿ, ನೋ, ಅದಕ್ಕೆಲ್ಲ ಅವಕಾಶ ಇಲ್ಲ. ನೀವು ಬಂದು ಸ್ಟೇಷನಲ್ಲಿ ಯಾವ ರೂಟಲ್ಲಿ ಹೋಗ್ತೀವಿ ಅಂತ ನೀವು ಪರ್ಮಿಷನ್ ತಗೊಂಡಿರ್ತೀರ, ನೀವು ಕಡ್ಡಾಯವಾಗಿ ಅದೇ ರೂಟಲ್ಲೇ ಹೋಗಬೇಕು. ಏನ್ ತಿಪ್ಪೇಸ್ವಾಮಿ, ನೀವು ಆ ರೂಟೆಲ್ಲ ಮುಂಚೆನೆ ನೀವು ಎಲ್ಲ ವಿಸಿಟ್ ಮಾಡಿದಿರಲ್ಲ, ಇಂತಿಂಥ ರೂಟಲ್ಲೇ ಹೋಗ್ಬೇಕು ಅಂತ ಅವ್ರಿಗೆ ಹೇಳ್ಬೇಕು. ನೀವು ಬ್ಯಾನರ್ಸ್ ಏನಾದರೂ ಹಾಕೋದಾದ್ರೆ ನೀವು ಬ್ಯಾನರ್ಸ್ಗೆ ಕಂಪಲ್ಸರಿ ಮುನ್ಸಿಪಾಲಿಟಿಯಿಂದ ಪರ್ಮಿಷನನ್ನು ತಗೊಬೇಕು. ನೀವು ಪರ್ಮಿಷನ್ ಇಲ್ದಿರ ನೀವು ಬ್ಯಾನರ್ಸ್ ಏನಾರು ಹಾಕ್ತಂದ್ರೆ ಮತ್ತೆ ಅದಕ್ಕೂ ನೋಡಿ ಏನು ಲೀಗಲ್ ಆ್ಯಕ್ಷನ್ ಆಗಬೇಕು ಅದು ಆಗ್ತದೆ. ನಂತರ 16ನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ಮುಸ್ಲಿಂ ಬಾಂಧವರೆಲ್ಲ ಈದ್ ಮಿಲಾದನ್ನ ಆಚರಣೆ ಮಾಡ್ತಿದ್ದಾರೆ. ಸೊ ಈದ್ ಮಿಲಾದ್ ಸಂದರ್ಭದಲ್ಲಿ ಏನು ಪ್ರೊಸೆಷನ್ನ ಮಾಡ್ತೀರಾ, ನೀವು ಯಾವ ಕನ್ಸರ್ನ್ಡ್ ಸ್ಟೇಷನ್ಗೆ ಬರ್ತದೆ, ನೀವು ಅಲ್ಲಿ ಆ ಸ್ಟೇಷನ್ಗೆ ರಿಕ್ವೆಸ್ಟ್ ಕೊಟ್ಟು ನೀವು ಅದು ಪ್ರೊಸೆಷನ್ ರೂಟ್ನ ಇದು ಮಾಡ್ಕೊಳ್ಳಿ. ಮತ್ತು ಆ ಪ್ರೊಸೆಷನ್ ರೂಟಲ್ಲಿ ಯಾವುದು ನೀವು ಕೂಡ ಅಷ್ಟೇ ಯಾವ ಪ್ರೊಸೆಷನ್ ರೂಟನ್ನ ಮೆನ್ಷನ್ ಮಾಡಿರ್ತೀರ ಅದೇ ಪ್ರೊಸೆಷನ್ ರೂಟಲ್ಲೇ ಮೆರವಣಿಗೆ ಸಾಗಬೇಕು. ಮತ್ತು ಕತ್ಲು ಆಗೋದ್ರ ಒಳಗಡೆ ಪ್ರೊಸೆಷನನ್ನು ಮುಗಿಸ್ಬೇಕು. ಓಕೆ, ಇದಿಷ್ಟು. ನಂತರ ಯಾವುದೇ ನೋಡಿ ಮತ್ತೊಂದು ಸರಿ ನೀವು ಎಸ್ಪೆಷಲಿ ಗಣಪತಿ ಇನ್ಸ್ಟಾಲೇಷನ್ ಮಾಡೋ ಇದರಲ್ಲಿ ಸೌಂಡು ಡಿಜೆ ಏನಾದರೂ ಹಾಕಿ ಮತ್ತೆ ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಆಯಿತು ಅಂತಂದರೆ ಮತ್ತೆ ನಾವು ಅದಕ್ಕೂ ಕೂಡ ಏನಾದರೂ ಇದು ಮಾಡಬೇಕಾಗ್ತದೆ. ಸೊ ಇದ್ರ ಬಗ್ಗೆನೂ ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸಿ. ಸೊ ಇಷ್ಟನ್ನ ಹೇಳ್ತಾ.